ಜನಾಕ್ರೋಶ ರ್ಯಾಲಿ ಕೋಲಾರದಲ್ಲಿ ಇದೇ 7ನೇ ತಾರೀಕು ನಡೀತಾ ಇದೆ. ಈ ಜನಾಕ್ರೋಶ ರ್ಯಾಲಿಗೆ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಜಿ ಅವರು, ಮತ್ತೊಬ್ಬರು ಏನು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಣ್ಣವರು, ಶ್ರೀರಾಮುಲು ಅವರು, ಡಾಕ್ಟರ್ ಅಶ್ವಥ್ ನಾರಾಯಣ ಅವರು, CT Ravi ಅವರು, ಕಾರ್ಕಳ ಶಾಸಕರಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಜಿ ಅವರು, ರವಿಕುಮಾರ್ ಅವರು, ಬೈರತಿ ಬಸವರಾಜ್ ಅವರು, ಇವರೆಲ್ಲರೂ ಬರ್ತಾ ಇದ್ದಾರೆ. ಈ ಏನು ಜನಗಳ ವಿರೋಧ ಹೊಂದಿರುವಂಥ ಈ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಸೆಯಲು ಈ ಕೋಲಾರದಲ್ಲಿ ಈ ಜನಾಕ್ರೋಶ ರ್ಯಾಲಿ ನಡೀತಾ ಇದೆ. ಇವತ್ತು ಸಾವಿರಾರು ಜನ ಸೇರುವಂಥ ನಿರೀಕ್ಷೆ ಇದೆ. ಈ ಏನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಈ ಜನಾಕ್ರೋಶ ರ್ಯಾಲಿಗೆ ಅಭೂತಪೂರ್ವವಾದಂಥ ಏನು ಬೆಂಬಲ ಸಿಕ್ಕಿದೆ ಸಾರ್ವಜನಿಕರಿಂದ, ಅಷ್ಟೇ ಬೆಂಬಲ ಕೋಲಾರದಲ್ಲಿ ಸಿಗ್ತದೆ. ಈ ರ್ಯಾಲಿ ಕೂಡ ಯಶಸ್ವಿ ಮಾಡ್ತೀವಿ. ನಮ್ಮದೆಲ್ಲ ಜಿಲ್ಲಾ ತಂಡದ ಮತ್ತು ಮಾಜಿ ಸಂಸದರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ನಾಯಕರು ಬೆಂಬಲ ವ್ಯಕ್ತಪಡಿಸಿ ಒಂದು ವ್ಯವಸ್ಥಿತವಾದಂಥ ಜನಾಕ್ರೋಶ ರ್ಯಾಲಿ ಮಾಡ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ನಾವು ಕೊಡ್ತೀವಿ.